ಎಲ್ರಿಗೂ ನಮಸ್ಕಾರ. Healing Petals weekend dispatch. ಇವತ್ತು ಯಾರ್ದೆಲ್ಲ ಆರ್ಡರ್ಸ್ ಬಂದಿತ್ತು, ಯಾವುದೆಲ್ಲ ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಾನು ಇವತ್ತು ನಮ್ಮ ಹೀಲಿಂಗ್ ಪೆಟಲ್ಸ್ನ ಹೇರ್ ಬಟರ್ನ ಪ್ಯಾಕ್ ಹಾಕ್ಕೊಂಡಿದ್ದೇನೆ. ಸೊ ರಾತ್ರಿನೇ ಹಾಕಿರೋದು ನಾನು, ಇವತ್ತು ವಾಶ್ ಮಾಡಬೇಕು. ಸೊ ಒಂದು ದಿನ ಬಿಡ್ತೀನಿ ನಾನು ನಮ್ಮ ಹೇರ್ ಬಟರನ್ನು. ಈ ಕ್ಲಿಪ್ನ ತೋರಿಸ್ಬೇಕಿತ್ತು ನಾನು ಇವತ್ತು. ತುಂಬ ಖುಷಿ ಯಾಕೆ ಅಂತ ಹೇಳಿದ್ರೆ, ನನ್ನ ಕಸ್ಟಮರು ಸಹ ನನಗೊಬ್ರು ಶೇರ್ ಮಾಡ್ಕೊಂಡ್ರು, ತುಂಬ ಪುಟಾಣಿ ಕ್ಲಿಪ್ನ ಬಳಸ್ತಾ ಇದ್ದೆ ನನ್ನ ಹೇರ್ಗೆ, ಇವಾಗ ದೊಡ್ಡ ಕ್ಲಿಪ್ಪಿಗೆ ಬಂದಿದ್ದೀನಿ, ತುಂಬ ಖುಷಿ ಆಗುತ್ತೆ ಅಂತ ಹೇಳಿ. ಇವನ್ ನನಗೂ ಸಹ ಅದೇ ಖುಷಿ ಇರೋದು. ನನ್ನ ಕೂದಲು ಆಯಿಲ್ ಹಾಕಿದ್ರೆ ಎಷ್ಟು ಪುಟಾಣಿ ಆಗ್ಬಿಡ್ತಾ ಇತ್ತು ಅಂತ ಹೇಳಿದ್ರೆ ಒಳ್ಳೆ ಕೊತ್ತಿವಾಲ ಥರ ಆಗ್ಬಿಡ್ತಾ ಇತ್ತು. ಇವಾಗ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸೊ ನಿಮಗೆ ನ ಕಾಣಿಸ್ತಾ ಇರ್ಬೋದು, ಹೇರ್ ಬಟರ್ ಹಾಕಿರೋದ್ರಿಂದ ಫುಲ್ಲು ಒಂಥರ ಗಟ್ಟಿ ಗಟ್ಟಿ ಥರ ಆಗ್ಬಿಟ್ಟಿದೆ. ಈಗ ನಾನು ಇಷ್ಟು ಉದ್ದ ಕೂದಲನ್ನ ಇಷ್ಟು ದೊಡ್ಡ ಕ್ಲಿಪ್ಪಲ್ಲಿ ಗಂಟಾಕ್ತಾ ಇದ್ದೇನೆ. ಇದು ಈ ಖುಷಿ ಇದೆಯಲ್ಲ, ಈ ಭಾರ ಇದೆಯಲ್ಲ ತಲೆಯಲ್ಲಿ, ಆ ಕೊಡೋ ಖುಷಿನೇ ಬೇರೆ ಅಂತ ಹೇಳ್ಬೇಕು. ಆ ತಲೆಯಲ್ಲಿ ಕೂದ್ಲಿಲ್ಲ ಅಂತ ಹೇಳಿದಾಗ ಆಗೋ ದುಃಖ, ನೋವು, ಆ ಒಂದು ಅಯ್ಯೋ ಏನೋ ಇದೇನಪ್ಪ ಜೀವನದಲ್ಲಿ ಏನೇನೋ ಕಳ್ಕೊಂಡ್ಬಿಟ್ವಿ, ಜೊತೆಗೆ ಈ ಕೂದಲು ಹೊಟ್ಟೋಗ್ಬಿಟ್ರೆ ಹೆಂಗಪ್ಪ ಅನ್ನಂಗೆ ಆಗ್ಬಿಟ್ಟಿರತ್ತೆ. ಅದೇ ವಾಪಸ್ ನಿಮಗೆ ನೀವು ಕಳ್ಕೊಂಡಿರೋ ಕೂದಲು ಬರ್ತಾ ಇದೆ, ಅದ್ರದ್ದು ವೆಯ್ಟ್ ಗೊತ್ತಾಗ್ತಾ ಇದೆ, ತೂಕ ಗೊತ್ತಾಗ್ತಾ ಇದೆ ಆ್ಯಂಡ್ ಗಾತ್ರ ಗೊತ್ತಾಗ್ತಾ ಇದೆ ಅಂದಾಗ ಆಗೋ ಖುಷಿ ಇದೆಯಲ್ಲ, ಇನ್ನೂ ಒಂದ್ ಹತ್ತು ವರ್ಷ ಹಿಂದಕ್ಕೆ ಹೋಗ್ಬಿಡ್ತೀರಾ ಅನ್ಸುತ್ತೆ, ಅಷ್ಟು ಖುಷಿ ಆಗುತ್ತೆ. ನನಗಂತೂ ಖಂಡಿತ ಅಷ್ಟೇ ಖುಷಿ ಆಗ್ತಾ ಇದೆ. ಇವತ್ತು ಉಷಾದೇವಿಯವರು ಸೇಮ್ ಇದೇ ಫೀಲಿಂಗ್ ಅನ್ನ ನನ್ನ ಜೊತೆ ಹಂಚ್ಕೊಂಡ್ರು, ಹಾಗಾಗಿ ನಾನು ಇದನ್ನ ಹೇಳ್ಬೇಕಾಯ್ತು. ಆ ಇದೇ ಇವತ್ತಿನ ವಿಡಿಯೋದಲ್ಲಿ ಇದಾದ ಮೇಲೆ, ಸೊ ಈ ವಿಡಿಯೋ ಆದಮೇಲೆ ಹೇರ್ ಬಟರನ್ನ ಹೇಗೆ ಬಳಸೋದು, ಹೇರ್ ಬಟರು ಜೊತೆಗೆ ಅದ್ರ ಜೊತೆಗೊಂದು ಹೇರ್ ಪ್ಯಾಕ್ ಸಹ ಬರುತ್ತೆ, ಅದೆರಡನ್ನ ಬಳಸೋದ್ರಿಂದ ಹೇಗೆ ಕೂದಲು ಚೆನ್ನಾಗಿರುತ್ತೆ ಅನ್ನೋದನ್ನ ತೋರಿಸ್ತೇನೆ. ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ಯಾರ್ದೆಲ್ಲ ಆರ್ಡರ್ಸು ಡಿಸ್ಪ್ಯಾಚ್ ಆಗ್ತಾ ಇದೆ ಅಂತ ನೋಡೋಣ. ಕವಿತಾ ಅವರು ಶಿವಮೊಗ್ಗದಿಂದ, ಹಿಮಾ ಅವರು ತುಮಕೂರಿಂದ. ಆಲ್ಮೋಸ್ಟ್ ಇವಾಗ ನಮ್ದು ಆ ಆರರಿಂದ ಎಂಟು ಪ್ರಾಡಕ್ಟ್ಸ್ ಆಗಿದೆ. ಅದರಲ್ಲಿ ಎಲ್ಲವೂ ಸಹ ಆರ್ಡರ್ ಮಾಡ್ಕೊಂಡಿರ್ತಾರೆ, ಕೆಲವರು ಕೆಲವರು ಕಾಂಬೋ ತಗೊಂಡಿರ್ತಾರೆ, ಕಂಪ್ಲೀಟ್ ಹೇರ್ ಪ್ಯಾಕು ಅಂದ್ರೆ ಹೇರ್ ಕಿಟ್ ಏನಿರುತ್ತೆ ಅದನ್ನ ತಗೊಂಡಿರ್ತಾರೆ. ಎಲ್ಲವೂ ಸಹ ಇವತ್ತು ಡಿಸ್ಪ್ಯಾಚ್ ಆಗ್ತಾ ಇದೆ. ಪರ್ಟಿಕ್ಯುಲರ್ ಆಗಿ ಇಂಥದೇ ಅಂತಲ್ಲ, ಬಟ್ ಇದೆಲ್ಲವೂ ಸಹ ಹೀಲಿಂಗ್ ಪೆಟಲ್ಸ್ ಪ್ರಾಡಕ್ಟ್ಸ್ ಡಿಸ್ಪ್ಯಾಚ್ ಆಗ್ತಾ ಇರೋದು. ಸುಜಾತ ಅವರು ಬ್ಯಾಂಗ್ಳೂರಿಂದ, Vasavi Sagar ಅವರು ಶಿವಮೊಗ್ಗದಿಂದ, ಸುಚಿತ್ರಾ ಅವರು ಬ್ಯಾಂಗ್ಳೂರಿಂದ. ಸುಚಿತ್ರಾ ಅವರು ಮೇ ಬಿ ರೆಗ್ಯುಲರ್ ಕಸ್ಟಮರು, ಇದು ಅವ್ರದ್ದು ಥರ್ಡ್ ಆರ್ ಫೋರ್ತ್ ಇರಬೇಕು ಆರ್ಡರು. ಸ್ವಾತಿ ಅವರು ನಾಗಮಂಗಲದಿಂದ, ಯಶೋಧ ಅವರು ಬಿಡದಿ ಬ್ಯಾಂಗ್ಳೂರಿಂದ. ಇವರು ಯಶೋದಮ್ಮನು ಸಹ ಕಡಿಮೆ ಅಂದ್ರು ನಾಲ್ಕೈದನೇ ಸಲ ತಗೋತಾ ಇರ್ಬೋದು. ಇವ್ರ ಕೂದಲು ತುಂಬಾ ಚೆನ್ನಾಗಾಗ್ಬಿಟ್ಟಿದೆ. ಅವರು ರೀಲ್ಸ್ ಎಲ್ಲ ಮಾಡಿ ಕಳಿಸ್ಬಿಡ್ತಾರೆ ನನಗೆ, ನೋಡು ನನ್ನ ಕೂದಲು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. Thank you very much. Rashmi ಅವರು ಬ್ಯಾಂಗ್ಳೂರಿಂದ, ನಾಗಶ್ರೀ ಅವರು ಬ್ಯಾಂಗ್ಳೂರಿಂದ, ಸಚಿನ್ ಗೌಡ ರಾಮನಗರ. ಸಚಿನ್ ನಮ್ ಸಚಿನ್ ಇದು ಆರ್ಡರು. ಆಕ್ಚುಲಿ ಇವನು ನಮ್ ಜೊತೆನೆ ಸ್ಟಾರ್ಟ್ ಮಾಡಿದ್ದು. ನಾನು ಇದನ್ನ ಸೇಲ್ಸ್ ಅಂತ ರೀಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೆ ನಮ್ ಜೊತೆಗೆ ಇವನು ಸ್ಟಾರ್ಟ್ ಮಾಡಿದ್ದು. ನಮ್ಗೆ ಅಂತ, ನಮ್ಮ ನಮ್ಮ ಟೀಮ್ಗೆ ಅಂತ ನಾನು ಮಾಡ್ಕೊಳ್ಳುವಾಗ ಇವನ್ಗೂ ಸಹ ನನ್ನ ಜೊತೆಗೆ ಕೇಳ್ಕೊಂಡೆ, ಯೂಸ್ ಮಾಡ್ತೀಯಾ, ನಾನು ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇವನ್ಗೆ ತುಂಬಾ ಹೇರ್ ಪ್ರಾಬ್ಲಮ್ ಇತ್ತು. ಇದನ್ನ ಈಗಾಗ್ಲೇ ನಾನು ಹೇಳಿದ್ದೀನಿ, ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಅವ್ರಿಗೂ ಸಹ ತಿಳಿಲಿ ಅಂತ ನಾನು ಅದನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಹೇರ್ ಪ್ರಾಬ್ಲಮ್ ಇತ್ತು ಅವನ್ಗೆ, ಕೂದಲುಗಳೇ ಇರ್ಲಿಲ್ಲ, ಅಷ್ಟು ಖಾಲಿ ಆಗ್ಬಿಟ್ಟಿತ್ತು. ಇವಾಗ ಎಷ್ಟು ಚೆನ್ನಾಗಾಗಿದೆ ಅವನ್ ಕೂದಲು ಅಂತ ನಾನು ಪೋಸ್ಟಲ್ಲೆಲ್ಲ ಹಾಕಿದ್ದೀನಿ. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಅವನ ಜೊತೆ ಇಂಟರ್ವ್ಯೂ ಸಹ ಬೇಗ ತಗೋತೇನೆ. ಸೊ ಅವನ ಆರ್ಡರ್ ಇದು. ನಮ್ಮ ಫೇಸ್ ಬಟರ್ ಅನ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ ಮರೀನಾ ಅವರು ಬ್ಯಾಂಗ್ಳೂರಿಂದ, ಉದಯ ಚಂದ್ರಿಕಾ ಅವರು ಮಂಗಳೂರಿಂದ, ಪ್ರತಿಭಾ ಅವರು ಹಾಸನಿಂದ, ಜ್ಯೋತಿ ಅವರು ಬ್ಯಾಂಗ್ಳೂರಿಂದ, ಶಿಲ್ಪಾ ಅವರು ಬ್ಯಾಂಗ್ಳೂರಿಂದ. ಆ ಇವರು ನಮ್ಮ ಶಿಲ್ಪ, ಇವಳು ನಮ್ದು ಶಾಂಪೂ ಆಯಿಲು ಎಲ್ಲ ಸ್ಟಾರ್ಟ್ ಮಾಡಿ ತುಂಬಾ ಚೆನ್ನಾಗಿದೆ ಅವಳಿಗೂ ಸಹ ರಿಸಲ್ಟು. ಅದಾದ್ಮೇಲೆ ಈಗ ಫೇಸ್ ಕಡೆಗೆ ಬಂದಿದ್ದಾಳೆ. ಹೀಲಿಂಗ್ ಪೆಟಲ್ಸ್ದು face butter, face and body butter and face wash start ಆಗಿದೆ. Powder and zero chemical, zero preservative ಇರೋವಂಥದ್ದು ತುಂಬಾ ಚೆನ್ನಾಗಿದೆ. ಸೊ ಅದನ್ನ ತುಂಬಾ ಜನ ಸ್ಟಾರ್ಟ್ ಮಾಡಿದ್ದಾರೆ, ಇವತ್ತು ಅವೆಲ್ಲವೂ ಸಹ ಹೋಗ್ತಾ ಇದೆ. ಆ ಶಿಲ್ಪಾ ಇವಳು ಬಂದು ನಮ್ಮ ಶಾಂಪೂಗೂ ಸಹ ಕಸ್ಟಮರು, ಆಯಿಲ್ಗೂ ಕಸ್ಟಮರು. ಈಗ ಹೀಲಿಂಗ್ ಪೆಟಲ್ಸ್ ಬಾಡಿ ಬಟರು ಮತ್ತೆ ಫೇಸ್ ವಾಶ್ಗೂ ಸಹ ಕಸ್ಟಮರ್ ಆಗಿದ್ದಾರೆ. Thank you very much. Meenakshi ಅವರು ಶಿವಮೊಗ್ಗದಿಂದ, ಇವರು ಅಷ್ಟೇನೆ. ಈಗಷ್ಟೇ ಇವ್ರದ್ದು ನಾನು ಶಾಂಪೂ ಆಯಿಲು ಎಲ್ಲ ಡಿಸ್ಪ್ಯಾಚ್ ಮಾಡಿದೆ. ಈಗ ನಮ್ದು ಬೇರೆ ಯಾವ್ದೆಲ್ಲ ಪ್ರಾಡಕ್ಟ್ಸ್ ಬಂದಿದೆ ಅದೆಲ್ಲವನ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ. Thank you very much ma'am. Shripriya ಅವರು ತುಮಕೂರಿಂದ, Doctor Akshita ma'am, scientist, ಇವರು ಮಡಿಕೇರಿಯಿಂದ. ಇವರು ನಮ್ಮ ಫಸ್ಟ್ ಬ್ಯಾಚಿಂದ, ನಾನು ಅಕ್ಟೋಬರಲ್ಲಿ ಯಾವಾಗ ಇದನ್ನ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದೆ ಅವಾಗಿನಿಂದ ನಮ್ಮ customer. Thank you very much ma'am. ಒಂದು ನಿಮಿಷ ಎಳ್ಕೊಂಬಿಡ್ತೀನಿ ಹತ್ರಕ್ಕೆಲ್ಲ. ಅಪ್ಪ. ಎಸ್. ಮಂಜುಶ್ರೀ ವಿನಯ್ ಅವರು ರಾಯಚೂರಿಂದ. ರಾಘವೇಂದ್ರ ಕೆ ಸಿ ಚಿತ್ರದುರ್ಗ, ಇವ್ರದ್ದು ಸಹ ಫುಲ್ ಕಿಟ್. ಚೈತ್ರ ಬ್ಯಾಂಗ್ಳೂರಿಂದ. ಅಭಿಷೇಕ್ ಅವರು ರಾಮನಗರಿಂದ. ಜ್ಯೋತಿ ಅವರು ನೆಲಮಂಗಲದಿಂದ. ಪ್ರತಿಭಾ ಅವರು ಹಾಸನಿಂದ. ಅಂಡ್ ಪ್ರತಿಭಾ ಅವ್ರದ್ದು ಏನಂತ ಹೇಳಿದ್ರೆ ಕಂಪ್ಲೀಟ್ ಕಿಟ್ಟನ್ನು ಆರ್ಡರ್ ಮಾಡ್ಕೊಂಡಿದ್ದಾರೆ. ಇವರು ಮೊನ್ನೆ ಅಷ್ಟೇ ನಂಗೆ ಕಾಲ್ ಮಾಡಿದ್ದು. ಅವರು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇರೋದು. ಸೊ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಟೆನ್ಷನ್ ಇರುತ್ತೆ, ಎಷ್ಟು ಪ್ರೆಷರ್ ಇರುತ್ತೆ ಅಂತ. ಹಾಗಾಗಿ ಅವ್ರಿಗೆ ತುಂಬಾ ಹೇರ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿ ನಮ್ಮ ಪ್ರಾಡಕ್ಟ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬಹುಶಃ ಈ ಬ್ಯಾಚಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರೋ ಎಲ್ರಿಗೂ ಸಹ ಆಲ್ the very best. ನಿಮ್ಮೆಲ್ರಿಗೂ ಸಹ ನಮ್ಮ ಹೀಲಿಂಗ್ ಪೆಟಲ್ಸ್ ಶಾಂಪೂ ಇರ್ಬೋದು, ಆಯಿಲ್ ಇರ್ಬೋದು, ಅಥವಾ ಹೇರ್ ಬಟರ್ ಇರ್ಬೋದು, ಯಾವುದೆಲ್ಲ ಇದೆ ಅದೆಲ್ಲವೂ ಸಹ ನಿಮಗೆ ಏನೆಲ್ಲ ಸಮಸ್ಯೆಗಳಿದೆ ಅದೆಲ್ಲವನ್ನ ನೀಗಿಸಿ ತುಂಬಾ ಸುಂದರವಾದ ಕೂದಲನ್ನ ಬೇಗ ಕೊಡ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಲವ್ you all. ನಿಮ್ಮೆಲ್ಲರ ಸಪೋರ್ಟಿಂದ ನಾವಿವಾಗ ಎಂಟುನೂರು ಜನ ಕಸ್ಟಮರ್ಗಳನ್ನ ಮುಟ್ಟಿದ್ದೇವೆ. <laughs> ಸೊ ಈ ಖುಷಿ ಮುಂದೆ ನಿಜವಾಗ್ಲೂ ಬೇರೆ ಯಾವ ಖುಷಿನೂ ದೊಡ್ಡದು ಅಂತ ಅನ್ಸಲ್ಲ, ಅಷ್ಟು ಖುಷಿ ಆಗತ್ತೆ. ಯಾವುದೇ ಒಂದು ದೊಡ್ಡ ದೊಡ್ಡ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇಲ್ದಂತೆ, ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಇಲ್ದಂತೆ, ಬಾಯಿಂದ ಬಾಯಿಗೆ ಬಳಸಿದವರ ಅನುಭವದಿಂದ ಮತ್ತೊಬ್ಬರಿಗೆ ತಲುಪಿ ಇದು ನಮ್ಮನ್ನ ಇಷ್ಟು ಮಟ್ಟಕ್ಕೆ ಕೈ ಹಿಡಿದು ನಡ್ಸ್ಕೊಂಡು ಬಂದಿದೆ. Thank you very much. ಯಾರೆಲ್ಲ ನಮ್ಮ ಪ್ರಾಡಕ್ಟ್ಸ್ ಅನ್ನ ಬಳಸ್ತಾ ಇದ್ದೀರಾ, ನಮ್ಮನ್ನ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಸಹ ಲವ್ you all. And ಮತ್ತೆ ವಿಡಿಯೋದಲ್ಲಿ ನಾನು ಹೇರ್ ಬಟರ್, ಸೊ ಇವತ್ತು ನಾನು ಏನು ಹೇರ್ ಬಟರ್ ಹಾಕಿದ್ದೇನೆ ಅದು, ಅಂಡ್ ಅದಾದ್ಮೇಲೆ ಅದನ್ನ ಕ್ಲೆ ಅದ್ರ ಇದು ಹೇರ್ ಬಟರ್ ಜೊತೆಗೆ ಇನ್ನೊಂದು ಪ್ಯಾಕ್ ಬರುತ್ತೆ, ಅದನ್ನ ಹೇಗೆ ಬಳಸೋದು ಅನ್ನೋ ವಿಡಿಯೋವನ್ನ ನಾನು ಅಪ್ಲೋಡ್ ಮಾಡ್ತೇನೆ. ಖಂಡಿತ ಮಿಸ್ ಮಾಡದೆ ನೋಡಿ. ಯಾಕೆ ಅಂತ ಹೇಳಿದ್ರೆ ಹೇರ್ ಬಟರ್ ಅಂಡ್ ಈ ಕಾ ಏನ್ ಕಾಂಬಿನೇಷನ್ ಇದೆಯಲ್ಲ, ಹೇರ್ ಬಟರು ಮತ್ತೆ ಒಂದು ಅದ್ರ ಆದ್ಮೇಲೆ ಬಳಸುವಂತ ಪ್ಯಾಕು ಅಮೇಝಿಂಗ್ ರಿಸಲ್ಟ್ ಕೊಡುತ್ತೆ. ಅದಕ್ಕೆ ಈ ಜ್ವಲಂತ ಜೀವಂತ ಸಾಕ್ಷಿ ನಾನೇನೆ ನನ್ನ ಕೂದ್ಲೇನೆ ನೋಡ್ತಾ ಇರ್ಬೋದು ಎಷ್ಟು ದಪ್ಪಕ್ಕೆ ನೀಟಾಗಿ ಕೂತಿದೆ ಅಂತ ಹೇಳಿ. ಸೊ ಮಿಸ್ ಮಾಡದೆ ನನ್ನ ನೆಕ್ಸ್ಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ, thank you, love you all.